ಅಯ್ಯೋ ಸ್ವಾತಿ, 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 ಸ್ವಾತಿ! ಅಯ್ಯೋ ದೇವ್ರೇ, ಎಲ್ಲೋದ್ಲಪ್ಪ ಇವಳು? ಮೊದಲೇ ಹೆಂಗೆಂಗೋ ಆಡ್ತಾಳೆ. ಅಯ್ಯೋ, ಎಲ್ಲೋಟೋದ್ಲು? ಸ್ವಾತಿ ವಾಶ್ರೂಮ್ಗೆ ಹೋಗಿದ್ದಾಳ? ಇಲ್ಲದೆ ಹೋಗಲ್ವಲ್ಲ. ಸ್ವಾತಿ, ಸ್ವಾತಿ! ಅಯ್ಯೋ ದೇವ್ರೇ, ಎಲ್ಲೋದ್ಲು ಇವಳು? ಸ್ವಾತಿ!
ಏನಾಯ್ತು?
ರೀ, ಸ್ವಾತಿ ಕಾಣ್ತಿಲ್ಲ ಇಲ್ಲಿ, ಎಲ್ಲೋದ್ಲು ಏನೋ. ನನಗೆ ತುಂಬಾ ಭಯ ಆಗ್ತಿದೆ ರೀ.
ಅಯ್ಯೋ, ಎಲ್ಲೋದ್ಲು? ಇಲ್ಲೇ ಇದ್ಲಲ್ಲ, ಈಗ ಒಂದು ಹತ್ತು ನಿಮಿಷದಲ್ಲಿ ಇಲ್ಲೇ ಇದ್ಲು, ಎಲ್ಲೋರ್ಟೋದ್ಲು?
ಅಯ್ಯೋ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ರೀ. ಅವಳಿಗೇನು ಗೊತ್ತಾಗಲ್ಲ. ಅದು ಅಲ್ಲದೆ ಅವಳ ಪರಿಸ್ಥಿತಿ ಸರಿ ಇಲ್ಲ. ಈ ಪರಿಸ್ಥಿತಿಲಿ ಎಲ್ಲೋಟೋದ್ಲು?
ಹಾಸ್ಪಿಟ್ಲು ಬಿಟ್ಟು ಎಲ್ಲೋಗಕ್ಕಾಗುತ್ತೆ ಅವಳು? ಬಾ ನೋಡೋಣ, ಇಲ್ಲೇ ಎಲ್ಲೋ ಇರ್ತಾಳೆ.
ಅಯ್ಯೋ ದೇವ್ರೇ, ಸ್ವಾತಿ, ಸ್ವಾತಿ! <laughs> ಹೆಂಗೆ ಅಲ್ವಾ ಪುಟ್ಟ, ಮಾಮ್ನ ಆಟ ಆಡ್ತಿದೀವಲ್ವ ನಾವು? ಕಣ್ಣ ಮುಚ್ಚಾಡ್ತಾ ಇದೀವಿ ಅಲ್ವಾ ನಾವು? <laughs> ಪಾಪ ಮಾಮ್ ಹುಡುಕ್ತಾ ಇದ್ದಾರೆ ಇನ್ನು. ಹುಡುಕ್ಲಿ ಹುಡುಕ್ಲಿ, ನಾವು ಅವ್ರಿಗೆ ಸಿಗ್ಬಾರ್ದು, ಅವರೇ ಔಟ್ ಆಗ್ಬೇಕು. ನಾವಿಬ್ರು ಗೆಲ್ಬೇಕಲ್ವಪ್ಪ? ಹಾ, ಮತ್ತೆ ಔತ್ಕೊಳ್ಳೋಣ. ನಿನ್ ಹೊಟ್ಟೆ ಹಸ್ವಾಗ್ತಿದ್ಯಾ? ಏನ್ ತಿಂತೀಯಾ? ನಾವಿಬ್ರು ಔತ್ಕೊಂಡಿದ್ದಾಯ್ತು. ಮಾಮ್ ಡ್ಯಾಡ್ ನಮ್ಮಿಬ್ರನ್ನ ಹುಡುಕ್ತಿದ್ದಾರೆ ಬಂಗಾರಿ. ನಾವಿಲ್ಲೇ ಬಚ್ಚಿಟ್ಕೊಳ್ಳೋಣ, ಅವ್ರಿಗೆ ಹುಡುಕಿ ಹುಡುಕಿ ಸುಸ್ತಾಗ್ಲಿ, ಅವಾಗ ನಾವೇ ಗೆಲ್ತೀವಿ ಅಲ್ವಾ? ಅಲ್ವಾ ಬಂಗಾರಿ? ನನ್ ಜಾಣ ಮಗಳು ನೀನು. ಮಾಮ್ ಡ್ಯಾಡ್ ನಮ್ಮನ್ನ ಹುಡುಕ್ಲಿ, ನಾವಿಲ್ಲೇ ಕುತ್ಕೊಂಡು ಆಟ ಆಡೋಣ. ಹ್ಮ್, ಬಾ ಮುದ್ದು. ಏನ್ ಗೊತ್ತಾ, ನಿಮ್ ಡ್ಯಾಡಿ ನೋಡು ಇನ್ನೂ ಬಂದೇ ಇಲ್ಲ ನಿನ್ನ ನೋಡಕ್ಕೆ. ನಾವಿಲ್ಲಿ ಹಾಸ್ಪಿಟ್ಲಲ್ಲೇ ಇದೀವಿ. ಓ, ನಮ್ಗೇನು ತೊಂದರೆ ಆಗ್ಬಾರ್ದಲ್ವಾ? ಏನಾದ್ರೂ ಆದ್ರೆ ಇಲ್ಲೇ ಟ್ರೀಟ್ಮೆಂಟ್ ಮಾಡ್ತಾರೆ, ಅದಕ್ಕೆ ನಾವ್ ಇಲ್ಲೇ ಇದೀವಿ. ಹ್ಮ್, ಇದೇ ಚೆನ್ನಾಗಿದೆ, ಇಲ್ಲೇ ಇರೋಣ. ನಾನು ನೀನು ಇಬ್ಬರೇ ಇರೋಣ. ಯಾರು ಬರ್ಲಿ ಯಾರು ಬಿಡ್ಲಿ, ನಮ್ಗೆ ಯಾರು ಬೇಡ. ನನ್ಗೆ ನೀನು, ನಿಮ್ಗೆ ನಾನು, ಅಲ್ವಾ ಬಂಗಾರಿ? ಓ, ನಿನ್ಗೆ ಊಟ ತಿನ್ನಿಸ್ಲಾ? ಮಾಮು ಎಲ್ಲೋದ್ರು ಹುಡ್ಕೊಂಡು ಹೋಗಿದ್ದಾರೆ, ಊಟನೇ ತಂದಿಲ್ಲ ನೋಡು. ನಿನ್ಗೆ ಏನ್ ಬೇಕು? ಏನ್ ತಿಂತೀಯಾ? ಇಡ್ಲಿ ತಿಂತೀಯಾ? ಇಡ್ಲಿ ತಿನ್ನಿಸ್ಲಾ? ಮಾಮ್ ನಮ್ ನೋಡ್ಕೊಂಡು ಬರ್ತಾರೆ ಮತ್ತೆ, ಅವಾಗ ಹೇಳ್ತೀನಿ, ಡ್ಯಾಡಿಗೆ ಹೇಳ್ತೀನಿ. ಅದೇ ನಿಮ್ಮ ತಾತಂಗೆ, ನಿಮ್ಮ ತಾತಂಗೂ ನೀನಂದ್ರೆ ತುಂಬಾ ಇಷ್ಟ. ಅವ್ರ ಹತ್ರ ಇಡ್ಲಿ ತರ್ಸೋಣ, ಇಡ್ಲಿ ತಿನ್ನಿಸ್ತೀನಿ ಅಲ್ವಾ ಮುದ್ದು? ಹ್ಮ್, ಯಾರೂ ಇಲ್ಲ, ನಾವಿಬ್ರೇ ಆಟ ಆಡೋಣ. ಏನ್ ಆಟ ಆಡೋದು? ಕಣ್ಣ ಮುಚ್ಚಿ ಆಡೋಣ? ಬೇಡ ಬೇಡ, ನೀನು ಓದ್ಕೊಂಡ್ರೆ ನಂಗೆ ಹುಡ್ಕೋಕ್ಕಾಗಲ್ಲ, ಆಮೇಲೆ ತುಂಬ ಭಯ ಆಗ್ಬಿಡುತ್ತೆ ನೀನು ಎಲ್ಲೋದೆ ಅಂತ. ಹ್ಮ್, ಇಬ್ರು ಇಲ್ಲೇ ಕುತ್ಕೊಂಡು ಆಟ ಆಡೋಣ. ಹ್ಮ್, ಅದು ಬೇಡ. ನಾನು ನಿಂಗೊಂದು ಹಾಡೇ ಇಲ್ಲ, ನಿದ್ದೆ ಬರ್ತಿದ್ಯಾ? ಮಲ್ಕೊಳಕ್ ಒಂದು ಹಾಡು ಹೇಳ್ತೀನಿ. ನನ್ನ ಜಾಣ ಮಗಳು ನೀನು, ನನ್ನ ಮುದ್ದಿನ ಮಗಳು ನೀನು. ನನ್ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಮಮ್ಮಿ ಜೊತೆನೇ ಇರಬೇಕು ನೀನು. ಮಮ್ಮಿ ಅನ್ನು, ಮಮ್ಮಿ ಅನ್ನು, ಮಮ್ಮಿ ಅನ್ನು ಮಗಳು, ಬಂಗಾರ ಅಲ್ವಾ ನೀನು? ನಿನ್ಗೇನು ಬೇಕು? ಐಸ್ ಕ್ರೀಮು, ಚಾಕ್ಲೇಟು, ಬಿಸ್ಕೆಟು? ಅಯ್ಯೋ, ಅದೆಲ್ಲ ತಿನ್ಬಾರ್ದಲ್ವಾ? ಹ್ಞೂ ಹ್ಞೂ ಬೇಡ, ಎಲ್ಲ ತಿಂದರೆ ಹೆಲ್ತ್ ಹಾಳಾಗುತ್ತೆ, ಅದೆಲ್ಲ ಏನು ಬೇಡ. ಹ್ಞೂ, ಆಟ ಸಾಮಾನು ಏನೇನು ಬೇಕು? ಎಷ್ಟು ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ನಾನು ತಂದ್ಕೊಡ್ತೀನಿ. ಆ ಪೂಜನ್ ಮಗನ್ಗಿಂತ ನೀನು ಚೆನ್ನಾಗಿರ್ಬೇಕು. ಅವಳ ಹಳ್ಳಿ ಗುಗ್ಗು, ಯಾವುದೋ ಕೊಂಪೆಯಿಂದ ಬಂದಿರೋಳವಳು. ಮಾಮಿನ್ಲ ಅವಳನ್ನೇ ಚೆನ್ನಾಗಿ ನೋಡ್ಕೋತಾರೆ. ನಿನ್ ಮುಖ ಇನ್ನೂ ನೋಡಿಲ್ಲ, ನಿನ್ನ ನೋಡಿದ್ರೆ ತುಂಬಾ ಖುಷಿ ಪಡ್ತಾರೆ, ಆಗ ನಿನ್ನೆ ಜಾಸ್ತಿ ಹಚ್ಕೋತಾರೆ, ಪೂಜನ್ ಮಗನ ದೂರ ಮಾಡ್ತಾರೆ. ಏನಾದ್ರೂ ಮಾಡ್ಕೊಳ್ಳಿ ಬಿಡು, ನನ್ಗೇನು. ನಾನು ನಿನ್ನ ಯಾರಿಗೂ ಕೊಡಲ್ಲ, ಯಾರ ಜೊತೆನೂ ಇರಕ್ ಬಿಡಲ್ಲ, ನೀನ್ ನನ್ನ ಜೊತೆನೇ ಇರಬೇಕು ಅಲ್ವಾ ಮುದ್ದು, ಅಲ್ವಾ ಬಂಗಾರಿ? ಮಾತಾಡಮ್ಮ ಮಮ್ಮಿ ಜೊತೆ, ಯಾಕೆ ಮಾತಾಡ ನೀನು ಸುಮ್ಮನೆ ಇರ್ತೀಯ? ಹೊಟ್ಟೆ ಹಸಿತಿದ್ಯಾ? ಏನ್ ಮಾಡೋದು, ಯಾರು ಬಂದೇ ಇಲ್ವಲ್ಲ, ನಾನೇ ಹೋಗ್ತಾರಲ್ಲ. ಬೇಡ ಬೇಡ, ನೀನೊಬ್ಳೇ ಇರ್ತೀಯ, ಯಾರಾದ್ರೂ ಬರ್ಲಿ ಆಯ್ತಾ? <laughs> ನನ್ನ ಮುದ್ದು ಎಷ್ಟು ಚೆನ್ನಾಗಿದ್ಯಾ, ನಂತರನೇ ಇದೆಯಾ ಕ್ಯೂಟಾಗಿ. ಎಷ್ಟೇ ಆದ್ರೂ ನೀನು ನನ್ನ ಮಗಳಲ್ವಾ? ಇರ್ಬೇಕು ಬಿಡು, ನಿಮ್ಮ ಅಪ್ಪನ ಥರ ಇಲ್ಲ. ಅಪ್ಪ ಚೆನ್ನಾಗಿಲ್ಲ, ನಾನೇ ಚೆನ್ನಾಗಿರೋದಲ್ವಮ್ಮ? ಸ್ವಾತಿ.
ಓ ರೀ ಬಂದ್ರಾ? ಬನ್ನಿ ಬನ್ನಿ, ನಾವಿಬ್ರು ನಿಮ್ಮನ್ನೇ ಕಾಯ್ತಾ ಇದ್ದು. ಸ್ವಾತಿ, ಏನ್ ಮಾಡ್ತಿದ್ಯಾ ನೀನು? ಕಿರ್ಚ್ಬೇಡ್ರಿ, ಮಗು ಇಲ್ವಾ? ಯಾಕಂಗ್ ದನ ಕಿರ್ಚಂಗ್ ಕಿರ್ಚ್ತೀರಾ? ಸ್ವಾತಿ, ಏನ್ ಮಾಡ್ತಿದ್ಯಾ ನೀನು? ಇದ್ ಮಗುನಾ? ಗೊಂಬೆ ತಾನೇ, ಇದೆಲ್ಲಿ ಸಿಕ್ ನಿನ್ಗೆ? ಇದ್ಯಾರು ತಂದು ಕೊಟ್ರು? ರೀ ಗೊತ್ತಾಗಲ್ವಾ ನಿಮ್ಗೆ? ಬುದ್ಧಿ ಇಲ್ವಾ? ಮಗುನ ಗೊಂಬೆ ಗಿಂಬೆ ಅಂತೀರಾ? ನಮ್ಮ ಮಗಳು ರೀ ಇವಳು. ಯಾಕೆ ಏನಾಗಿದೆ ನಿಮ್ಗೆ? ನಿಮ್ಗೆಲ್ಲ ಬುದ್ಧಿ ಸರಿ ಇಲ್ಲ. ಏನಾಯ್ತು ನಿಮ್ಗೆ? ಮಗುನ ಮುದ್ದಾಡ್ಬೇಕು, ಎತ್ಕೊಂಡು ಅನ್ನೋದಿಲ್ಲ, ಏನೇನೋ ಮಾತಾಡ್ತೀರಾ ತಲೆ ಕೆಟ್ಟೋರಂಗೆ. ಅಯ್ಯೋ ಸ್ವಾತಿ, ಯಾಕೆ ಹಿಂಗಾಡ್ತಿದ್ಯಾ? ಏನಾಗೋಯ್ತು ನಿನ್ಗೆ? ಹೆಂಗಿದ್ದವಳು ಹೆಂಗಾಗಿದ್ಯಾ ಸ್ವಾತಿ ನೀನು? ಯಾಕ್ರಿ ಹೇಳ್ತಿದ್ದೀರಾ? ನನ್ಗೇನಾಗಿದೆ? ನಾನು ಚೆನ್ನಾಗೇ ಇದ್ದೀನಲ್ಲ ನೋಡಿ. ನಮ್ಮ ಮಗಳು ಯಾರ ಥರ ಇದ್ದಾಳೆ? ನನ್ನ ಥರ ಇದ್ದಾಳೆ ಅಲ್ವಾ? ನನ್ನ ಥರನೇ ಇರೋದು, ನನ್ನ ಥರ ಸೂಪರ್ ಆಗಿದ್ದಾಳೆ. ನೀವೇ ಚೆನ್ನಾಗಿಲ್ಲ, ನಾವಿಬ್ರು ಸೂಪರ್ ಆಗಿದ್ದೀವಿ. ಮೂಗ್ ನೋಡಿ ಸೇಮ್ ನನ್ನ ಥರನೇ ಇದೆ ಅಲ್ವಾ? <laughs> ನಿಮ್ಮ ಥರ ಸ್ವಲ್ಪನೂ ಇಲ್ಲ, ಎಲ್ಲ ನನ್ನ ಥರನೇ ನನ್ನ ಮಗಳು ಅಲ್ವಾ ಬಂಗಾರಿ? ಅಲ್ವಾ ಮುದ್ದು? <laughs> ನಿಮ್ಮ ಅಪ್ಪನ ಥರ ನೀನು ಹುಟ್ಟಿಲ್ಲ ನೋಡು, <laughs> ನನ್ನ ಥರ ಹುಟ್ಟಿದ್ಯಾ. ನಾನಂದ್ರೆ ನಿಂಗೆ ಅಷ್ಟೊಂದು ಇಷ್ಟ ಅಲ್ವಾ? ನನಗೂ ಅಷ್ಟೇ, ನೀನಂದ್ರೆ ನಂಗೆ ಪಂಚ ಪ್ರಾಣ. ನೀನು ನನ್ನ ಬಿಟ್ಟು ಎಲ್ಲೂ ಹೋಗ್ಬಾರ್ದು ಆಯ್ತಾ? ಸ್ವಾತಿ ಸುಮ್ಮನೆ ಮಲ್ಕೋ, ಇದನ್ನ ಪಕ್ಕಕ್ಕೆ ಇಟ್ಬಿಟ್ಟು ಸುಮ್ಮನೆ ಮಲ್ಕೋ. ಏನ್ರಿ ನೀವು ಮಗುನ ಅದು ಇದು ಅಂತೀರಾ? ಸಿ ಮಗು ಮೇಲೆ ನಿಮಗೆ ಪ್ರೀತಿನೇ ಇಲ್ಲಪ್ಪ. ನೀವು ಯಾವ ಸೀಮೆ ತಂದೆ? ನೋಡು ಬಂಗಾರಿ ನಿಮ್ಮಪ್ಪನ ಹೆಂಗ್ ಆಡ್ತಾರೆ ಅಂತ. ನಾವು ಮಲ್ಕೊಳ್ಳೋಣವಾ? ಓ, ನಿಂಗೆ ಮೊದಲೇ ನಿದ್ದೆ ಬರ್ತಿತ್ತಲ್ವಾ? ಸರಿ, ನಾನೊಂದು ಹಾಡು ಹೇಳ್ತೀನಿ, ಮಲ್ಕೋಕಂದ. ನಾನು ಮಲ್ಕೋತೀನಿ, ನಿಮ್ಮಪ್ಪ ಬೈತವ್ರೆ ಆಯ್ತಾ? ಯಾವ ಹಾಡೇಳಿ? ನನಗೆ ಲಾಲಿ ಹಾಡೆಲ್ಲ ಹಾಡಕ್ ಬರಲ್ಲ, ಮೂವಿ ಸಾಂಗ್ ಹೇಳ. ಲಾಲಿ ಹಾಡು ಮಲ್ಗ್ಸೋ ಕಾಲೆಲ್ಲ ಹೋಯ್ತು, ನಾವು ಸ್ವಲ್ಪ ಅಪ್ಡೇಟ್ ಆಗೋಣ. ಮೂವಿ ಸಾಂಗ್ ಹೇಳ್ತೀನಿ, ಮಲ್ಕೊಂಬಿಡು. ಅಯ್ಯೋ ದೇವ್ರೆ, ನನ್ನ ಹೆಂಡ್ತಿನಿ ಈ ಪರಿಸ್ಥಿತಿ ನಂಗೆ ನೋಡೋಕ್ಕಾಗ್ತಿಲ್ಲ. ಏನಾಯ್ತು ಅವಳಿಗೆ? ಆದಷ್ಟು ಬೇಗ ಹುಷಾರಾಗ್ಬಿಟ್ರೆ ಸಾಕು. ಯಾವ ಹಾಡಲ್ಲಿ ಯಾವ ಹಾಡಲ್ಲಿ? ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ ತೀರಾ ಸಾಮಾನ್ಯ ನಾನು. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ. ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಕಾಲಿಯಾದೆ. ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು. ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ, ಇನ್ನೂನು ಹೇಳೋದಿದೆ ಒಲವು, ಇನ್ನೂನು ಹೇಳೋದಿದೆ. ನಾ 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 ನಾ. ಹ್ಞೂ ಮಲ್ಕೊಂಬಿಟ್ಯಾ? ನನ್ನ ಕೈ ಇದನ್ನ ನೋಡೋಕ್ಕಾಗ್ತಿಲ್ಲ. ಸ್ವಾತಿ ಮಲ್ಕೋ ಸಾಕು. ಸರಿ ರೀ, ಮಗು ಮಲ್ಕೊಂಡಿದೆ, ನಾನು ಮಲ್ಕೋತೀನಿ. ನೋಡಿ, ಒಂದು ಹಾಡು ಹೇಳಿದ ತಕ್ಷಣ ಮಲ್ಕೊಂಡ್ಬಿಟ್ಲು. ಸರಿ ಸರಿ, ನೀನು ಮಲ್ಕೋ. ಅಯ್ಯೋ ದೇವ್ರೆ, ಯಾಕೆ ಹಿಂಗೆ ಮಾಡಿದೆ? ನಾವು ಏನು ಪಾಪ ಮಾಡಿದ್ದೀವಿ? ನನ್ನ ಹೆಂಡ್ತಿನ ಈ ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ. ಮಗುನ ಕೊಟ್ಟು ಕಿತ್ಕೊಂಡ್ಬಿಟ್ಟಿಯಲ್ಲ. ಕಿತ್ಕೊಳ್ಳೋದಕ್ಕೆ ಯಾಕೆ ಕೊಡಬೇಕಿತ್ತು? ಕೊಟ್ಟಿಲ್ಲ ಅಂದ್ರೇನೆ ಚೆನ್ನಾಗಿರ್ತಿದ್ಲ ಅವಳು. ಹಿಂಗೆ ಕೊಟ್ಟು ಕಿತ್ಕೊಂಡ್ಬಿಟ್ಟು ಅವಳನ್ನ ಈ ಪರಿಸ್ಥಿತಿಗೆ ತಂದ್ಬಿಟ್ಟಿಯಲ್ಲ. ನಾನು ಏನು ಮಾಡಲಿ ಈಗ? ಏನು ಮಾಡಲಿ? ಅತ್ತೆ, ಮಾವ, ಏ ಸ್ವಾತಿ ಇಲ್ಲೇ ಇದ್ದಾಳೆ. ಸ್ವಾತಿ ಎಲ್ಲೋಗಿದ್ಯಮ್ಮ? ಎಲ್ಲೋಗಿದ್ದೆ ನೀನು? ನಿನ್ನೆಲ್ಲ ಎಷ್ಟು ಹುಡ್ಕುದ್ವಿ ಗೊತ್ತಾ? ಎಲ್ಲೋಗಿದ್ದೆ ನೀನು?
ಸದ್ದು ಸದ್ದು ಮಾಡ್ಬೇಡ, ಮಗು ಮಲಗಿದಾಳೆ. ಯಾಕೆ ಕಿರ್ಚ್ತೀಯ ಅಷ್ಟು ಗೊತ್ತಾಗಲ್ವಾ? ಯಾಕ್ ತಾನೇ ಕಷ್ಟಪಟ್ಟು ಆಡೇಳಿ ಮಲಗಿಸಿದೀನಿ, ನೀನ್ ಕಿರ್ಚಿ ಹೇಳಿಸ್ಬಿಡ್ಬೇಡ. ಸ್ವಾತಿ, ನಿಂಗೆ ಎಷ್ಟ್ ಸಲ ಹೇಳೋದು ಈ ರೀತಿ ಎಲ್ಲ ಮಾಡ್ಬೇಡ ಅಂತ? ಅದ್ ಮಗು ಅಲ್ಲ, ಅದ್ ಗೊಂಬೆ ಅಷ್ಟೇ. ನಿನ್ಗೆ ಎಷ್ಟ್ ಸಲ ಹೇಳೋದು? ಮಾಮ್, ಏನ್ ಮಾತಾಡ್ತಿದ್ಯಾ? ಏನೇನೋ ಮಾತಾಡ್ಬೇಡ. ನನ್ನ ಕೋಪ ಬಂದ್ರೆ ಸುಮ್ಮನೆ ಇರಲ್ಲ. ನನ್ನ ಮಗುನ ಗೊಂಬೆ ಅಂತೀಯ? ಬಾಯಿ ಮುಚ್ಕೊಂಡು ಹೋಗು ನೀನು. ಅತ್ತೆ ಬನ್ನಿ ಅತ್ತೆ, ಅವಳಿಗೇನು ಗೊತ್ತು ಬಿಡಿ. ಅಯ್ಯೋ ಯಾಕಮ್ಮ ಯಾಕೆ ಹಿಂಗೆ ಆಡ್ತಿದ್ಯಾ? ಈ ಕಣ್ಣಿಂದ ಐತನೆಲ್ಲ ನೋಡಕ್ಕಾಗ್ತಿಲ್ಲ ದೇವ್ರೆ, ನೋಡಕ್ಕಾಗ್ತಿಲ್ಲ. ನೀನೇನ್ ಮಾಮ್, ನೀನೇ ಮಾತಾಡ್ತೀಯಾ, ನೀನೇ ಹೇಳ್ತೀಯಾ? ಹೋಗಿ ಇಲ್ಲಿಂದ ಎಲ್ಲ, ಮಗು ಮಲ್ಕೋಬೇಕು, ಡಿಸ್ಟರ್ಬ್ ಆಗುತ್ತೆ.
ಗಾಯತ್ರಿ ಬಾ, ಇವಾಗ ನಾವು ಏನೇ ಹೇಳಿದ್ರು ಕೇಳೋ ಪರಿಸ್ಥಿತಿಯಲ್ಲಿ ಅವಳಿಲ್ಲ.
ಅಲ್ಲ ರೀ ಸ್ವಾತಿ, ನೀನ್ ಎಲ್ಲಮ್ಮ ಹೋಗಿದೆ? ಎಲ್ಲಿ ಅಂದ್ರೆ ನೀನು ಡ್ಯಾಡಿ ನನ್ನ ಹುಡುಕ್ತಿದ್ರಲ್ಲ, ನಾನು ನನ್ನ ಮಗಳು ಔತ್ಕೊಂಡಿದ್ದು ಕಣ್ಣ ಮುಚ್ಚಾಡೋಣ ಅಂತ. ಹುಡುಕ್ಬಿಟ್ಟಿಯಲ್ಲ ಹೆಂಗೋ. ಅಯ್ಯೋ ಹಂಗೆಲ್ಲ ಮಾಡ್ಬೇಡಮ್ಮ, ಎಲ್ಲೆಲ್ಲ ಹೋಗ್ಬೇಡ. ಯಾವಾಗ ಸರಿ ಹೋಗ್ತಾಳೆ ಅವಳು? ಯಾವಾಗ ಮೊದ್ಲಿನ ಥರ ನನ್ನ ಮಗಳು ಚೆನ್ನಾಗಿರ್ತಾಳೆ. ಅತ್ತೆ, ಡಾಕ್ಟ್ರ್ ಏನಂದ್ರು?
ಹೌದು, ಡಾಕ್ಟ್ರ್ ಹತ್ರ ಮಾತಾಡೋಣ ಬಾ. ಸರಿ ಹೋಗ್ತಾಳೆ ಸರಿ ಹೋಗ್ತಾಳೆ ಅಂತಲೇ ಹೇಳ್ತಿದ್ದಾರೆ, ಆದರೆ ಇವಳು ಹಿಂಗೆ ಆಡ್ತಿದ್ದಾಳಲ್ಲ.
ಸ್ವಾತಿ ಆಯ್ತು ಮಲ್ಕೊಮ್ಮ, ಆಟ ಆಡಿದ್ ಸಾಕು. ಹ್ಞೂ ನಾನು ಮಲ್ಕೋತೀನಿ, ನಂಗೆ ಗೊತ್ತು. ನೀವೆಲ್ಲ ಹೋಗಿ ಡಿಸ್ಟರ್ಬ್ ಮಾಡಬೇಡಿ, ನಾನು ನನ್ನ ಮಗಳು ಮಲ್ಕೋಬೇಕು. ಸರಿ ಅಮ್ಮ, ಮಲ್ಕೋ ಮಲ್ಕೋ. ನನ್ಗೆ ಹೇಳ್ದೆ ಎಲ್ಲೂ ಹೋಗ್ಬೇಡ ಆಯ್ತಾ, ಪ್ಲೀಸ್. ಹಾಂ ಹಾಂ ಆಯಿತು, ನೀವಿನ್ ಜಾಗ ಖಾಲಿ ಮಾಡ್ಬೋದು. ರೀ ಏನ್ರಿ ಮಾಡೋದೀಗ?
ಡಾಕ್ಟ್ರ್ ಹತ್ರ ಮಾತಾಡೋಣ ಬಾ, ಅವ್ರು ಏನು ಸರಿ ಹೋಗ್ತಾಳೆ ಅಂತ ಅಂತಾರೆ. ಸ್ವಲ್ಪನೂ ಸರಿ ಹೋಗಿಲ್ವಲ್ಲ ಇವಳು, ಇನ್ನೂ ಹೆಚ್ಚಾಗಿ ಆಡ್ತಿದ್ದಾಳೆ ಹೊರತು ಸರಿ ಹೋಗ್ತಿಲ್ಲ.
ಅವ್ರು ಹೆಂಗಾದ್ರೂ ಆಡ್ಕೊಳ್ಳಿ, ಬಾ ಬೆಳಿ ನಾವು ಮಲ್ಕೊಳ್ಳೋಣ, ನನಗೂ ನಿದ್ದೆ ಬರ್ತದೆ. ಹ್ಞೂ ಮಲ್ಕೊ ಮಲ್ಕೊ. ಇಲ್ಲ, ನನ್ನ ಮಗಳನ್ನೇ ಪರಿಸ್ಥಿತಿ ನೋಡೋಕ್ಕಾಗಲ್ಲ. ನಡೀರಿ, ಆ ಡಾಕ್ಟರ್ ಕೇಳೋಣ, ಸರಿ ಮಾಡೋಕ್ಕಾಗುತ್ತೋ ಇಲ್ಲ ಬೇರೆ ಡಾಕ್ಟರ್ ಆದರೂ ನೋಡೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.